ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ನಾವು ನಿನ್ನೆ ದಿನವಿಡೀ ನಮ್ಮ ಜಮೀನುಗಳಲ್ಲಿ ನೀರು ಹರಿಯೋ ದಿಕ್ಕುಗಳು ಹೇಗಿರ್ತವೆ, ಆ ಪ್ರಕಾರ ಅದಕ್ಕೆ ಸಂಬಂಧಪಟ್ಟಂಥ ಸಮಪಾತಳಿ ಬಿಂದುಗಳು ಅಥವಾ ಕಂಟೂರ್ ಪಾಯಿಂಟ್ಸ್ ಅಂತ ನಾವೇನು ಕರಿತೀವಿ, ಅವನ್ನ ಯಾವ ರೀತಿ ಮಾಡ್ಬೋದು ಅಂತ ಥಿಯರಿ ಪಾರ್ಟಲ್ಲಿ ನಾವು ಡಿಸ್ಕಷನ್ ಮಾಡ್ತೀವಿ. ಅದನ್ನು ಇವತ್ತು ನಾವಿಲ್ಲಿ ಡೆಮೋ ಮೂಲಕ, ಪ್ರಾತ್ಯಕ್ಷಿಕೆ ಮೂಲಕ ಹೇಗೆ ಮಾರ್ಕ್ ಮಾಡೋದು ಮತ್ತು ಮಾರ್ಕ್ ಮಾಡಿದ ಮೇಲೆ ಕಂಟೂರ್ ಟ್ರೆಂಚ್ ಮತ್ತು ಬಂಡ್ಗಳನ್ನು ಹೇಗೆ ನಿರ್ಮಾಣ ಮಾಡೋದು ಅಂತ ನೋಡ್ತಾ ಹೋಗೋಣ. ಈ ಕಂಟೂರ್ ಪಾಯಿಂಟ್, ಸಮಪಾತಳಿ ಬಿಂದುಗಳಂತ ನಾವೇನು ಕರಿತೀವಿ, ಅವುಗಳನ್ನು ಗುರುತಿಸಲಿಕ್ಕೆ ಇರ್ತಕ್ಕಂಥ ಟೂಲ್ಸು ಎರಡು ನಾವು ಜನಪ್ರಿಯವಾಗಿ ಬಳಸ್ತಕ್ಕಂಥದ್ದು. ಮೊದಲನೇದು A-frame, ಮೂರು ಕಟ್ಟಿಗೆ ತುಂಡುಗಳಿಂದ ಮಾಡಿರ್ತಕ್ಕಂಥ ಒಂದು ಎ ಆಕಾರದಲ್ಲಿರ್ತಕ್ಕಂಥ ಉಪಕರಣ. ಇದು ಮಾರುಕಟ್ಟೆಯಲ್ಲಿ ಸಿಗಲ್ಲ, ರೈತರೇ ಮಾಡ್ಕೋಬೇಕು, ಮಾಡ್ಕೋಬೋದು, ಸುಲಭ ಇದೆ. ಇದರಲ್ಲಿ ನಾನೇನು ಮಾಡಿದ್ದೇನೆ ಅಂದರೆ, ಎಂಡ್ ಟು ಎಂಡ್ ಕೆಳಗಡೆ ಆ ಕೊನೆಯಿಂದ ಈ ಕೊನೆಗೆ ಒಂದು ಮೀಟ್ರ್ ಅಂತರ ಇಟ್ಕೊಂಡು ಅಳತೆ ಮಾಡ್ಲಿಕ್ಕೆ ಬರೋಂಗೆ ವ್ಯವಸ್ಥೆ ಮಾಡೀನಿ. ಇಲ್ಲಿ ಮತ್ತೆ ಎರಡು ಬೇರೆ ಬೇರೆ ರಂಧ್ರಗಳು ಕೊಟ್ಟಿವಿ. ಈ ರಂಧ್ರಗಳನ್ನೇ ವ್ಯತ್ಯಾಸ ಮಾಡ್ದಂಗೆ ಈ ಅಂತರ ವ್ಯತ್ಯಾಸ ಹೋಗ್ತದೆ.
ಆಗಲೇಬೇಕು.
ಕೊನೆಗೆ ಹಾಕೊಂಡಾಗ ನಿಮಗೆ ಎರಡು ಮೀಟ್ರ್ ಸಿಗುತ್ತೆ. ಸೊ ಇದು ಎಷ್ಟು ದೊಡ್ಡದು ಮಾಡ್ಬೋದು, ನಿಮ್ಗೆ ಎಷ್ಟು ಹಿಡ್ಕೊಂಡು ತಿರುಗಾಡ್ಲಿಕ್ಕೆ ಅನುಕೂಲ ಆಗುತ್ತೆ, ಅಳತೆ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ, ಅದ್ರ ಪ್ರಕಾರ ಮಾಡ್ಬೋದು. ದೊಡ್ಡದಾದಂಗೆ ಏನಾಗ್ತದೆ ರೀ, ಹ್ಯಾಂಡಲ್ ಮಾಡೋ ಚಾಲೆಂಜಸ್ ಬರ್ತಾವೆ. ಈಗ ಇದಿಷ್ಟಿದೆ, ನಾನು ಒಂದು ನೋಡಿ ಆದಮೇಲೆ ಇದನ್ನು ತಿರುಗಿಸ್ಬೇಕಾಗುತ್ತೆ.
ಹ್ಞೂ.
ಇದು ದೊಡ್ಡದಾದಾಗ ತಿರುಗಿಸೋ ಸಮಸ್ಯೆಗಳು ಜಾಸ್ತಿ ಬರ್ತವೆ.
ಸಮಸ್ಯೆ.
ಸೊ ಕಡಿಮೆ ಇದ್ದಷ್ಟು ನಿಮಗೆ ಎರರ್ಸ್ ಅಂತ ನಾವೇನು ಕರಿತೀವಿ, ಅವುಗಳು ಕಡಿಮೆ ಆಗ್ತಾ ಹೋಗ್ತವೆ. ಸೊ ಆ ಆಧಾರದಲ್ಲಿ ಇದು ಸೂಕ್ತ. ಇದು ಅಲ್ಲದೇ ಇನ್ನೊಂದು ಬಳಸ್ತೇವೆ ನಾವು, ಅದನ್ನು ಹೈಡ್ರೋ ಮಾರ್ಕರ್ ಅಂತ ಕರಿತೀವಿ ಈ ಕಡೆ. ಸೊ ಇದರಲ್ಲಿ ಈ ನೀರಿನ ಲೆವೆಲ್ ಟ್ಯೂಬ್ ಇಟ್ಕೊಂಡು ಅಳತೆ ನೋಡ್ತಾ ಹೋಗ್ತೀವಿ. ಇದನ್ನು ಯಾವಾಗ ಬಳಸ್ಬೋದು, ಇದನ್ನು ಯಾವಾಗ ಬಳಸ್ಬೋದು, ಇದೊಂದು ಪ್ರಶ್ನೆ ಬರ್ತದೆ. ನಂದು ಜಮೀನು ಚಿಕ್ಕದಿದೆ, ನಾನೇ ಸ್ವತಃ ಮಾಡ್ತೀನಿ ಅಂತ ಆದರೆ ಎ ಫ್ರೇಮಲ್ಲಿ ನೀವು ಆರಾಮಾಗಿ ಮಾಡ್ಕೋಬೋದು. ಜಮೀನು ದೊಡ್ಡದಿದೆ, ಎ ಫ್ರೇಮಿಂದ ಮಾಡ್ತಾ ಹೋದರೆ ಸಮಯ ಜಾಸ್ತಿ ಹೋಗುತ್ತೆ, ಅಷ್ಟು ಸಮಯ ಕೊಡೋಕ್ಕಾಗಲ್ಲ. ಅದ್ರ ಬದಲು ಬೇಗ ಮುಗಿಸ್ಬೇಕಂತಾದರೆ ನೀವು ಹೈಡ್ರೋ ಮಾರ್ಕರ್ ಇಟ್ಕೊಂಡು ಮಾಡ್ಲಿಕ್ಕೆ ಬರ್ತದೆ. ಈ ಹೈಡ್ರೋ ಮಾರ್ಕರಲ್ಲಿ ಎರಡು ಅಲ್ಯೂಮಿನಿಯಂ ಪಟ್ಟಿಗಳಿದ್ದಾವೆ. ಈ ಅಲ್ಯೂಮಿನಿಯಂ ಪಟ್ಟಿಗಳಿಗೆ ನಾವು ಮೆಟಲ್ ಸ್ಕೇಲ್ ಪಟ್ಟಿನ ಜೋಡಿಸ್ಕೊಂಡಿದ್ದೀವಿ. ಅಂದರೆ ನಮಗೆ ಲೆವೆಲ್ ಅಳತೆ, ರೀಡಿಂಗ್ ಅಳತೆ ಮಾಡೋದಕ್ಕೆ. ಅದರ ಜೊತೆಗೆ ಟ್ಯೂಬ್ ಲೆವೆಲ್ ಕೂಡ ಹಾಕ್ಕೊಂಡಿದ್ದೀವಿ. ಇದರಲ್ಲಿ ನೀರು ಹಾಕ್ಕೊಂಡು ಲೆವೆಲ್ ಚೆಕ್ ಮಾಡ್ತೀವಿ. ಸೊ ಇದನ್ನು ಯೂಸ್ ಮಾಡಿಕೊಂಡು ನಾವು ಮತ್ತೆ ಪಾಯಿಂಟ್ಸನ್ನು ಗುರುತು ಮಾಡ್ತಾ ಹೋಗ್ಬೋದು. ಸೊ ಜಮೀನು ದೊಡ್ಡದಿದ್ದಾಗ ನಾವು ಹೈಡ್ರೋ ಮಾರ್ಕರ್ ಬಳಸ್ಕೋಬೋದು. ಜಮೀನಿನ ಗಾತ್ರ, ಕ್ಷೇತ್ರ ಕಡಿಮೆ ಇದ್ದಾಗ, ಅಥವಾ ನಾವೇನಂತ ಕರಿತೀವಿ, ಗಾರ್ಡನ್, ಕಿಚನ್ ಗಾರ್ಡನ್ ಅಂತ ಏನು ಕರಿತೀವಿ, ಅಥವಾ ಕೈ ತೋಟ ಅಂತ ಏನು ಕರಿತೀವಿ, ಅದಕ್ಕೆ A-frame ಅನುಕೂಲ ಆಗುತ್ತೆ. ಸೊ ದೊಡ್ಡ ಜಮೀನಿದ್ದಾಗ, ಎಕರೆಗಟ್ಟಲೆ ಜಮೀನಿದ್ದಾಗ ನಮಗೆ ಹೈಡ್ರೋ ಮಾರ್ಕರ್ ಇಟ್ಕೊಂಡೆ ಕೆಲಸ ಬೇಗ ಆಗುತ್ತೆ.
ಸೊ ಯಾವುದೇ ಒಂದು ಜಮೀನನ್ನು ನಾವು ಕಂಟೂರ್ ಮಾರ್ಕಿಂಗ್ಗೆ ಒಳಪಡಿಸ್ಬೇಕು ಅಂತಂದರೆ ಮೊದಲಿಗೆ ಆ ಜಮೀನನ್ನು ವೀಕ್ಷಣೆ ಮಾಡ್ತೀವಿ. ವೀಕ್ಷಣೆಯಲ್ಲಿ ನಾವು ಏನು ಗಮನಿಸ್ತೀವಿ ಅಂದರೆ ಜಮೀನಿನ ಎತ್ತರ ಭಾಗ ಯಾವುದು, ಇಳಿಜಾರು ಭಾಗ ಯಾವುದು, ಯಾವ ದಿಕ್ಕಲ್ಲಿ ಇಳಿಜಾರಿದೆ, ನೀರು ಯಾವ್ಯಾವ ದಿಕ್ಕಲ್ಲಿ ಹರಿಯೋ ಸಾಧ್ಯತೆ ಇದೆ ಅಂತ ನೋಡ್ತೀವಿ. ಹಾಗೆ ನೋಡಿದ ಮೇಲೆ <coughs> ಎತ್ತರ ಭಾಗದಿಂದ ನಾವು ಮಾರ್ಕಿಂಗನ್ನು ಶುರು ಮಾಡ್ತೀವಿ. ಎತ್ತರ ಭಾಗಕ್ಕೆ ಹೋಗಿ ನಿಂತ ಮೇಲೆ ಮಾರ್ಕಿಂಗ್ ಮಾಡಬೇಕು ಅಂದರೆ ಮತ್ತಲ್ಲಿ ಏನೇನು ಅಂಶಗಳು ನಾವು ಜೋಡಿಸ್ಲಿಕ್ಕೆ ಸಾಧ್ಯ ಇದೆ ಅಂತಾದರೆ, ಎತ್ತರ ಭಾಗದಲ್ಲಿ ಹೋಗಿ ನಿಂತಾದ್ಮೇಲೆ ನನ್ನ ಜಮೀನಿನ ಎಂಡ್ಗಳೆಲ್ಲಿದ್ದಾವೆ, ಕೊನೆಗಳೆಲ್ಲಿದ್ದಾವೆ, ಹದ್ದುಗಳೆಲ್ಲಿದ್ದಾವೆ, ಅಲ್ಲಿಂದ ನಾನು ಶುರು ಮಾಡ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಒಂದೊಂದಾಗಿ ನಾವು ಇವಾಗ ಮಾಡ್ತಾ ನೋಡ್ತಾ ಹೋಗೋಣಂತೆ, ರೈಟ್. ಸಾಮಾನ್ಯಕ್ಕೆ ಹಳೆ ಮಾದರಿಗಳಂತ ನೋಡಿದ್ದಾದರೆ ಇಲ್ಲಿ ಮುಂದ್ಗಡೆ ಒಂದು ಹುಕ್ ಕೊಟ್ಟೇವಲ್ಲ, ಈ ಹುಕ್ಕಿಗೆ ಒಂದು ಪೆಂಡುಲಮ್ ಜೋತ್ ಬಿಡ್ತಾರೆ. ಹ್ಞೂ ಗುಂಡು, ಅಳತೆ ಗುಂಡು ಏನಂತ್ರಿ,
ಹಾಂ, ಗುಂಡು. ಗೋಡೆ ಕಟ್ಟುವಾಗ
ಎಂಥ ಗುಂಡು ಅಂತಾರೆ ಅದಕ್ಕೆ,
ಲೆವೆಲ್ ಗುಂಡು.
ಆ ಗುಂಡನ್ನು ಜೋತ್ ಬಿಡು, ಪೆಂಡುಲಮ್ ಜೋತ್ ಬಿಡ್ತಾರೆ. ಇದು ನಾನು ಎತ್ತಿಟ್ಟಾಗ ಆ ಪೆಂಡುಲಮ್ ಅಲ್ಗಾಡಿ ಸ್ಥಿರವಾಗುವವರೆಗೂ ನಾನು ಅಷ್ಟೇ ನಿಲ್ಬೇಕಾಗುತ್ತೆ. ಅದು ಜ ಸಮಯ ಜಾಸ್ತಿ ತಗೊಳುತ್ತೆ. ಅದ್ರ ಬದಲು ಇವಾಗ ನಾವು ಇದರಲ್ಲಿ ಏನು ಇಂಟ್ರೊಡ್ಯೂಸ್ ಮಾಡೀವಿ ಅಂದರೆ ಟ್ಯೂಬ್ ಲೆವೆಲ್ ಇಂಟ್ರೊಡ್ಯೂಸ್ ಮಾಡಿದ್ವಿ. ಈ ಟ್ಯೂಬ್ ಲೆವೆಲಲ್ಲಿ ಏನಿರ್ತದೆ, ಒಳಗಡೆ ಮ್ಯಾಗ್ನೆಟ್ ಇರುತ್ತೆ. ಸೊ ನಾವು ಇಲ್ಲೊಂದು ಅಲ್ಲಿ ಮೆಟಲ್ ಪಟ್ಟಿ ಹಾಕ್ಕೊಂಡು ಇದಿಲ್ಲೇ ಸ್ಥಿರವಾಗಿ ನಿಲ್ಲುವಂಗೆ ಮಾಡ್ಕೊಂಡಿದ್ದೀವಿ, ರೈಟ್. ಸೊ ಇವಾಗ ನಾನು ಇದನ್ನು ಅಳತೆ ಮಾಡ್ಬೇಕಾದ್ರೆ ಹೇಗೆ ಬಳಸಬೇಕು ಅಂದರೆ, ಒಂದು ಸ್ಥಳದಲ್ಲಿ ಇದನ್ನು ಇಟ್ಕೋತೀನಿ. ಇದನ್ನು ಇಟ್ಕೊಂಡಾಗ ಇಲ್ಲಿರ್ತಕ್ಕಂಥ ವಾಟರ್ ಲೆವೆಲ್ ಸೆಂಟ್ರಲ್ಲಿ ಬರಬೇಕು. ಸೆಂಟ್ರಲ್ಲಿ ಇಲ್ಲ ಅಂದಾಗ ಯಾವ್ದಾದ್ರು ಒಂದು ಕೊನೆಯನ್ನು ನಾನು ಬದಲಾವಣೆ ಮಾಡ್ತಾ ಮಾಡ್ತಾ ಹೋಗಿ ಅದನ್ನು ಸೆಂಟ್ರಲ್ಲಿ ತೊಗೊಂಬರ್ಬೇಕು. ಇದು ಸೆಂಟ್ರಲ್ಲಿ ತಂದಾಗ ಏನಾಯಿತು, ಈ ಎರಡೂ ಬಿಂದುಗಳು ಈ ಕಡೆದ್ದು ಮತ್ತು ಈ ಕಡೆದ್ದು ಎರಡು ಸಮ ಅಂತರದಲ್ಲಿ ಇದಾವಂತ ನಾವು ನಿರ್ಧಾರ ಮಾಡ್ಕೊಂಡು ಹೋಗ್ತೀವಿ. ಇದು ಈ ಬಿಂದು ನಂದು ಅಂತಿಮ ಆಯಿತು, ಸಮಪಾತಳಿ ಬಿಂದು ಸಿಕ್ತು ಅಂದರೆ ಇವಾಗ ಇದನ್ನು ಫಿಕ್ಸ್ ಇಟ್ಕೊಂಡು ಮೊದಲೇ ಇದನ್ನು ಬದಲಾಯಿಸಬೇಕು. ಈ ಮೊದಲೇದನ್ನು ಬದಲಾಯಿಸ್ಲಿಕ್ಕೆ ಹೋಗೋಕ್ಕೂ ಮುಂಚೆ ಆ ಮೊದಲೇ ಬಿಂದುನ ನಾನು ಗುರುತು ಮಾಡ್ಕೋಬೇಕು. ಸೊ that ನನಗೆ ಒಟ್ಟು ಆಮೇಲೆ ಕಂಟೂರ್ ಲೈನ್ ಅಂತ ನಾವೇನು ಕರಿತೀವಿ, ಸಮಪಾತಳಿ ರೇಖೆ ಅಂತ ಏನು ಕರಿತೀವಿ, ಅದನ್ನು ಎಳಿಲಿಕ್ಕೆ ಅಥವಾ ಗುರುತಿಸ್ಲಿಕ್ಕೆ ಅನುಕೂಲ ಆಗಂಗೆ ಇರ್ತದೆ. ರೈಟ್? ಇದನ್ನು ಹಂತ ಹಂತವಾಗಿ ಅಲ್ಲಿ ಮಾಡ್ಕೊಳ್ಳೋಣ. ಸಾಮಾನ್ಯವಾಗಿ ನೀವು ಜಮೀನು ವೀಕ್ಷಣೆ ಮಾಡಿದಾಗ ನಿಮಗೆ ಜಮೀನಲ್ಲಿ ಎತ್ತರದ ಪ್ರದೇಶಗಳು, ತಗ್ಗು ಪ್ರದೇಶಗಳು ಎಲ್ಲ ನಿಮ್ಮ ಕಣ್ಣಿಗೆ ಕಾಣ್ತಾನೆ ಇರ್ತವೆ. ನೀವೊಂದು ಹಾಳೆ ತಗೊಂಡು ನೀವೊಂದು ರಫ್ ಆಗಿ ಸ್ಕೆಚ್ ಮಾಡಿಕೊಂಡು ಎತ್ತರದ ಪ್ರದೇಶಗಳು ಎಲ್ಲಿಂದ ಗುರುತು ಮಾಡಿಕೊಂಡ್ರೆ, ತಗ್ಗು ಪ್ರದೇಶಗಳು ಎಲ್ಲಿಂದ ಗುರುತು ಮಾಡಿಕೊಂಡು, ಇಳಿಜಾರು ಯಾವ ಕಡೆ ಅಂತ ಮಾರ್ಕ್ ಮಾಡಿಕೊಂಡು ಆಮೇಲೆ ಎತ್ತರ ಭಾಗದಿಂದ ಶುರು ಮಾಡ್ಕೋಬೋದು. ಇಲ್ಲಿ ನಾವು ಮಾದರಿಯಾಗಿ ತೆಗೆದುಕೊಂಡಿರ್ತಕ್ಕಂಥ ಕ್ಷೇತ್ರ ತುಂಬ ಕಡಿಮೆ ಇದೆ, ಹೀಗಾಗಿ ಅಷ್ಟೊಂದು ಪೇಪರ್ ವರ್ಕ್ ಅಗತ್ಯ ಇಲ್ಲ, ಕಡಿಮೆ ಅದರಲ್ಲಿ ಮುಗಿದು ಹೋಗುತ್ತೆ. ಇವಾಗ ನಾವೇನು ಇಟ್ಕೊಂಡಿವಿ, ಈ ಜಾಗದಿಂದ ನಮ್ಮ ಎಡಭಾಗಕ್ಕೆ ನೋಡಿದ್ರೆ ನಮ್ಗೆ ಇಳಿಜಾರು ಕಾಣುತ್ತೆ.
ಹೌದಾ? ಸೊ ಈ ಕಡೆನೂ ಸ್ವಲ್ಪ ಮಟ್ಟಿಗೆ ಇಳಿಜಾರಿದೆ. ಸೊ ನಾವು ನಿಂತಿರೋ ಜಾಗ ಇದ್ದಿದ್ರಲ್ಲೇ ಎತ್ತರಲ್ಲಿದೆ. ಇದನ್ನ ಕೇಂದ್ರದಲ್ಲಿ ಇಟ್ಕೊಂಡು ನಾವು ಮಾರ್ಕಿಂಗ್ ಮಾಡ್ಲಿಕ್ಕೆ ಶುರು ಮಾಡ್ತೀವಿ. ನನಗೆ ಈ ಕಡೆ ಬದು ಒಂದು ಸಿಗ್ತದೆ, ಅಲ್ಲಿ ಎದುರುಗಡೆ ಒಂದು ಬದು ಸಿಗ್ತದೆ. ಅದರಿಂದ ನನ್ನ ಜಮೀನಿನ ಕೊನೆ ಭಾಗಗಳು, ಆ ಕೊನೆ ಭಾಗದಿಂದ ನಾನು ಶುರು ಮಾಡಿಕೊಂಡು ಇನ್ನೊಂದು ಭಾಗಕ್ಕೆ ಮುಟ್ಲಿಕ್ಕೆ ಅವಕಾಶ ಇದೆ. ಆವಾಗ ನನಗೊಂದು ಸಂಪೂರ್ಣ ಸಮಪಾತಳಿ ರೇಖೆ ಸಿಗುತ್ತೆ. ನಾವು ಆ ಎಣ್ಣಿಂದ ಶುರು ಮಾಡ್ಕೊಂಡು ಬರೋಣ. ಸೊ ನಾನು ಇದನ್ನು ಇವಾಗ ಅಡ್ಜಸ್ಟ್ ಮಾಡ್ತಾ ಇದ್ದೀನಿ. ಒಂದು ಹಂತದಲ್ಲಿ ನನಗೆ ಬಿಂದುಗಳು ಸಿಗಬೇಕು.
ಹಾಕ್ಬೋದು
ಇಲ್ಲಿ ಬರ್ಬೋದು.
ಪ್ರತ್ಯಕ್ಷವನ್ನು ಸರ್ ಮಾಡ್ತಾರೆ.
ಹಾಂ
ಸರಿ,
ಹಾಂ ಬಂತು ಸರ್.
ಇಲ್ಲ
ಸರಿ ಸರಿ ಸರಿ.
ಹ್ಞೂ ಯಾರು ಮಾಡಿ ನೋಡ್ಲಿಕ್ಕೆ ಇಷ್ಟಪಡ್ತೀರಿ ನೀವೇ ಮಾಡಬೇಕು, ನಾನು ಮಾಡೋದಲ್ಲ.
ನಾ ಮಾಡ್ತೀನಿ.
ನಾ ಮಾಡ್ತೇನೆ ಸರ್.
ಹಾಂ, ಈ ಕಡೆ ಬರ್ರಿ, ಬರ್ರಿ.
ಇವಾಗ ಟಾಪಿಂದ ಸ್ಲೋಪ್ ತಗೊಂಡು ಬರಬೇಕು.
ಇಲ್ಲಿ
ಇದರಲ್ಲಿ ಹೈಯೆಸ್ಟ್ ಪಾಯಿಂಟ್
ಹಾಂ ಕರೆಕ್ಟ್. ಸರ್ ಅವನು ಇಸ್ಕೊಡ್ರಿ.
ಸರ್, ಸರಿ
ಸರ್.
ಅದು ಹೇಳ್ಬೇಕು ಎಲ್ಲರಿಗೂ
ಸರಿ, ಈ ಕಡೆ ಬರ್ರಿ, ಈ ಕಡೆ ಬರ್ತಾರೆ.
ಯಾವ್ದು ಎತ್ತುತ್ತೀವಿ ಅದನ್ನು ಮಾರ್ಕ್ ಮಾಡ್ತಿರೋದು.
ಮಾರ್ಕ್ ಮಾಡಬೇಕು. ಒಂದು ಫಿಕ್ಸ್ ಇರುತ್ತೆ,
ಓಕೆ,
ಎರಡು ಕೂಡಿ ಎತ್ಕೊಂಡು ಹೋಗಂಗಿಲ್ಲ.
ಆಯ್ತು ಸರ್, ಅದನ್ನು ತೆಗೆದ್ವಿ. ಆಮೇಲೆ ಇದನ್ನು ಫಿಕ್ಸ್ ಇಟ್ಟು ಮತ್ತೆ ಇದನ್ನು ಎತ್ತುತ್ತೆ.
ಅದನ್ನು ತೆಗಿ.
ಓಕೆ, ಒಂದು ಸ ಯಾವುದನ್ನು ಫಿಕ್ಸ್ ಇರುತ್ತೆ ಅದು ನೆಕ್ಸ್ಟ್ ಟೈಮ್ ಅದು ಶಿಫ್ಟ್ ಆಗುತ್ತೆ.
ನೆಕ್ಸ್ಟ್ ಟೈಮ್ ಅದು ಶಿಫ್ಟ್ ಆಗುತ್ತೆ.
ಓಕೆ,
ಅದು ಅದು ಡೌನ್ ಆಗ್ತಾ ಇದೆ.
ಹೊಲ ಹೊಡೆದಲ್ಲ, ಹಸನಾಗಿದ್ದಲ್ಲ ಅದ ಒಂದ್ ಕಡೆಯಲ್ಲಿ ಬಾರ ಹೋದ ಕೂಡ್ಲೆ ಅದ ಇದು ತೋರಿಸ್ಬಿಡ್ತೈತಿ. ಹಾಂ ಬಂತು ಬಂತು.
ಹಾಂ, ಕರೆಕ್ಟ್ ಅದು.
ಈ ಕಡೆ ಐತೆ. ಅಲ್ಲಿ ಹೋಗಿದ್ ನೋಡ್ರಿ, ಇದು ಕಾಣ್ತೈತಿ, ಅದು
ಅದಕ್ಕೊಬ್ಬರು ಹಗ್ಗ ಕಟ್ಕೊಂಬರ್ರಿ.
ತಗೊಂಡಿದ್ರು ನೋಡ್ರಿ ಯಾರೇ.
ಇಲ್ಲ ಐತೆ ನೋಡಿ.
ಇಲ್ಲೊಂದು ಇಲ್ಲೊಂದು ತೊಗೊಂಬರ್ರಿ. ಇದೊಂದು ಸಾಕಲ್ಲ, ಅದು
ಇಲ್ಲ ಇಲ್ಲ, ಅಂದ್ರೆ ತೆಂಗು ಈ ಕಡೆ ಬರ್ರಿ, ಎಲ್ಲ ತಗೊಂಬರ್ರಿ.
ಹಾಕೊಂಡು ಹಾಕೊಂಡು ಹೋಗ್ಬಿಡ್ರಿ ಒಳಗೆ. ತಡ್ರಿ, ಅಲ್ಲಿ ನಿಂದ್ರಿ. ನೆಕ್ಸ್ಟ್
ಈಗೇನು ದಾರ ಹಾಕಿವಲ್ರಿ, ಆ ಪ್ರಕಾರ ಅಬ್ಸರ್ವ್ ಮಾಡಿ.
ಹ್ಞೂ ರೀ.
ಅರುಣ್ ಸ್ವಲ್ಪ ಈ ಕಡೆ ಬರ್ರಿ.
ಹ್ಞೂ ರೀ.
ಹ್ಞೂ ಸೊ ಇದರಲ್ಲಿ ಎಲಿಮಿನೇಷನ್ ಪ್ರೋಸೆಸ್ ಅಂತ ಒಂದು ಮಾಡ್ತೇವೆ. ಅಂದರೆ ಯಾವುದನ್ನು ಇಟ್ಕೋಬೇಕು, ಯಾವುದನ್ನು ತೆಗಿಬೇಕು, ಯಾಕೆ ಇಟ್ಕೋಬೇಕು, ಯಾಕೆ ತೆಗಿಬೇಕು. ಈಗ ಜೆ ಸಿ ಬಿ ಅವನಿಗೆ ಹಿಂಗೆ ಟ್ರೆಂಚ್ ಮಾಡಂದ್ರೆ ಅವ ಆಗೋದೇ ಇಲ್ಲ ಅವನಿಗೆ. ಯಾಕೆ ಹೇಳ್ರಿ, ಇದು ಅಂತರ ಎಷ್ಟೈತಿ?
ಒಂದು ಮಿನಿಟ್ ಒಂದು
ಒಂದೇ
ಒಂದು ಮೀಟ್ರ್.
ಮಿನಿಟ್.
ಒಂದು ಮೀಟ್ರ್ ಪ್ರಿಸಿಷನ್ ಒಳಗೆ ಅವ್ನು ಜೆ ಸಿ ಬಿ ಅವನಿಗೆ ಅಳಗಾಡಕ್ಕೆ ಅವ್ನ ಬಕೆಟಿನ ಒಂದು ಮೀಟ್ರ್.
ಹೌದು.
ಸೊ ಅವಾಗ ನಾವೇನು ಮಾಡಬೇಕು ಅಂದರೆ ಅಲ್ಲಿ ನಾವು ಎಫಿಷಿಯನ್ಸಿ ಯೂಸ್ ಮಾಡ್ಕೋಬೇಕಲ್ಲ, ಕಡಿಮೆ ಸಮಯದಲ್ಲಿ ಅವನು ಸ್ವಲ್ಪ ಜಾಸ್ತಿ ಕೆಲಸ ಮಾಡೋಂಗ. ಅದಕ್ಕೆ ಇದ್ರೆ ಕೆಲವೊಂದು ಪಾಯಿಂಟ್ಸನ್ನು ತೆಗಿಬೇಕಾಗತ್ತೆ.
ಹ್ಞೂ
ಸೊ ಯಾವತ್ತು ತೆಗಿಬೋದು
ಇದು ತೆಗಿಬೋದು ಸರ್.
ನಾನು ಹೇಳ್ತೀನಿ ನೋಡ್ರಿ, ಆಮೇಲೆ ನೀವು ಹೌದು ಅಲ್ಲ ಚರ್ಚೆ ಮಾಡಿ. ನಾನು ಇದನ್ನು ತೆಗಿಬೋದು ಅಂತ ಅನ್ಕೋತೀನಿ, ರೈಟ್?
ಹ್ಞೂ
ಇದು ತೆಗಿಯೋದ್ರಿಂದ ಏನಾಯಿತು, ನಂದು ಲೈನು ಒಳಗಡೆ ಹೋಯ್ತು, ಅಂದರೆ ಬರೋ ನೀರಿಗೆ ಏನು ತೊಂದರೆ ಇಲ್ಲ, ಬಂದು ನೀರು ಅದರಲ್ಲಿ ಹಿಂಗುತ್ತೆ.
ಸ್ಟ್ರೇಟ್. ಹೌದು. ಓಕೆ, ಹಂಗೆ. ಓ, ಆ ಥರ ನೋಡಿದೆ.
ಹಾಂ,
ಸರಳ ರೇಖೆ.
ಆಮೇಲೆ ಈ ಪಾಯಿಂಟ್ ನೋಡಿ, ಇದನ್ನು ನಾನು ಏನು ಮಾಡ್ತೀನಿ, ಒಳಗೆ ತೊಗೊಂಡು ಹೋಗ್ತೀನಿ.
ಹಾಂ
ಅಂದರೆ ಮೇಲಿಂದ ಬರೋ ನೀರಿಗೆ ನನಗೇನು ಸಮಸ್ಯೆ ಇಲ್ಲ.
ಹಾಂ
ಸೊ ಹೀಗೆ ಮತ್ತೆ ಸುತ್ತ ಹಾಕೊಂಡು ಇಲ್ಲಿ ಬಂದೆ.
ಹಾಂ
ಇಲ್ಲಿ ಬಂದಮೇಲೆ ಇಲ್ಲಿಂದ ಅದು ಈ ಕಡೆ ಹೋಯ್ತು.
ಹಾಂ
ಈ ಕಡೆ ಹೋದರೆ ನೀವು ಇನ್ನೂ ತೊಗೊಂಡು ಹೋದ್ರೆ ಆ ದಂಡಿಗೆ ಹೋಗ್ಬೇಕಲ್ಲ ನಾನು.
ಹಾಂ
ಸೊ ಅದ್ರ ಬದಲು ಇದನ್ನ ಬಿಟ್ಟು ನಾನು ಇಲ್ಲಿಂದ ತೊಗೊಂಡೋಗಿ ಈ ದಂಡಿಗೆ ಸೇರಿಸ್ಕೊಂಡ್ಬಿಡ್ತೀನಿ.
ಹಾಂ
ಅಂದರೆ ಈ ಕಡೆ ನೀರು ಬಂದು ಇಲ್ಲಿ ನಿಂದಿರುತ್ತೆ, ಮೇಲೆ ನೀರು ಬಂದು ಇಲ್ಲಿ ನಿಲ್ಲುತ್ತೆ.
ಹ್ಞೂ
ಸೊ ಜೆ ಸಿ ಬಿ ಅವನಿಗೆ ಕೆಲಸ ಮಾಡೋಕ್ಕೂ ಅನುಕೂಲ.
ಹ್ಞೂ
ಆ ರೀತಿ ಮಾಡ್ಬೋದು. ಆವಾಗ ಇದನ್ನೊಂದು ತೆಗಿತೀವಿ.
ಸರ್, ಹಿಂಗೆ ಗುಂಡಿ ಪ್ಲ್ಯಾನ್. ನೀರು ಬಂದು ಇಲ್ಲೇ ಬಂದು ಸ್ಟಾಪ್ ಆಯ್ತು.
ಕಿತ್ತಾಯ್ತು ಈ ಕಡೆಗೆ.
ಮುಂದೆ ಹೇಳ್ತಾರೆ ಸರ್, ಇದೆಲ್ಲ ಮುಗಿದ ಮೇಲೆ ಗೊತ್ತಾಗತ್ತೆ ನಿಮ್ಗೆ.
ಹ್ಞೂ ಸುಣ್ಣ ತಗೋತೀರಿ?
ಇನ್ನೊಂದು ಸ್ವಲ್ಪ ಕೈ ಕೈ ಕಾಯಿ ಮಾಡ್ರಿ,
ಕೈ ಕೈ ತಳಗಿಡ್ರಿ.
ಕೈ ಕಾಯಿ ಮಾಡ್ರಿ.
ಸ್ವಲ್ಪ ಹಂಗೆ ಹಾಕ್ರಿ, ಅದೇನು ಕಂಡ್ರ ಕಾಣುತ್ತದೆ.
ಡಬಲ್
ಈ ಸುಣ್ಣ ಯಾಕೆ ಹಾಕ್ಬೇಕು?
ಮಾರ್ಕ್ ಗೊತ್ತಾಗಲ್ಲ.
ಮಾರ್ಕ್
ಮಾರ್ಕ್ ಮಾಡ್ಲಿ ಕಾಣ್ಲಿ.
ಯಾರಿಗೆ?
J C B
ನಾವು ಬಹಳಷ್ಟು ಕಡೆ ಹೋದಾಗ ಏನಾಕತಿ, ನಾವು ಆಮೇಲೆ ಎಮ್ ಸ್ಯಾಂಡ್ ಐತ್ರಿ ಹಾಕ್ತೇವೆ, ಜೆ ಸಿ ಬಿ ಏನು ಕಾಣಂಗಿಲ್ಲ.
ಅಷ್ಟೇನ್ ಬೇಡ್ರಿ, ಸ್ವಲ್ಪ ಹಾಕ್ರಿ, ಸ್ವಲ್ಪ ಹಾಕ್ರಿ.
ಭಾಳ ಬೇಡ, ಸ್ವಲ್ಪ ಬ್ರದರ್.
ಅದೇನ್ ಮಾರ್ಕ್ ಅವ್ರಿಗೇನ್ ಕಾಣಿಸುತ್ತೆ, ಒಂದ್ಸಲ ಆದ್ರೆ ಹೋಗ್ಬಿಡುತ್ತೆ.
ಇಲ್ಲೇನು ತೆಗಿಯೋದು ಇಲ್ಲ. ಈಗ ನೋಡಕ್ ಅಂದ ಚಂದ ಮಾಡಕತ್ತೀವಿ, ಇಲ್ಲಾಂದ್ರೆ ಪೇಪರ್ ಗೀಪರ್ ಏನು ಅಂಥದ್ದೆಲ್ಲ ಏನು ಅವಶ್ಯಕತೆ ಇಲ್ಲ.
ಈ ಜಾಗ ದೊಡ್ಡದಿದ್ದಾಗ ಈ ಡಿಸ್ಟೆನ್ಸ್ಗಳು ಹೈಡ್ರೋ ಮಾರ್ಕರ್ ಇಟ್ಕೊಂಡು ಮಾಡ್ತೀವಲ್ಲ, ದೂರ ದೂರ ಬರ್ತಾವೆ. ಅದು ರಾಡ್ ಎಲ್ಲೇ ಕಾಣಂಗಿಲ್ಲ, ಅಲ್ಲೆಲ್ಲೆಲ್ಲ ಕಸ ಇರ್ತದೆ ಹೊಲದಾಗ, ಅದು ಕಾಣಲಿ ಅಂತ ಈ ಪೇಪರ್ ಹಾಕೋದು. ಕಂಟೂರ್ ಲೈನ್, ಕಂಟೂರ್ ಪಾಯಿಂಟ್ಸ್ ಆಯ್ತು.
ಕಡೆಯಿಂದ ನೋಡ್ರಿ.
ಇದೇನು ಒಂದೊಂದು ರಾಡ್ ಇದಾವಲ್ರಿ, ಇವೆಲ್ಲ ಕಂಟೂರ್ ಪಾಯಿಂಟ್ಸು.
ಈ ಕಡೆ ಬರ್ರಿ ಎಲ್ಲರೂ.
ಆಮೇಲೆ ಇದನ್ನೆಲ್ಲ ಕೂಡಿಸಿ ನಾವು ಸುಣ್ಣದ ಗೆರೆ ಹಾಕ್ಯವಲ್ಲ, ಅದು ಕಂಟೂರ್ ಲೈನ್.
ಇನ್ನೊಂದು ಸರ್ ಹೇಳಿ.
ಇದೇನು ರಾಡ್ ಇದೆ ಅಲ್ಲ, ಇದು ಪ್ರತಿಯೊಂದು ಬಿಂದು.
ಹಾಂ ಸರ್.
ನಮ್ದು ಎಲ್ಲೆಲ್ಲಿ A-frame ಬಂದಿತ್ತು ಅಲ್ಲೆಲ್ಲೆಲ್ಲಿ ನಾವು ಒಂದೊಂದು ಪಾಯಿಂಟ್ ಅನ್ನ ಗುರ್ತು ಮಾಡ್ತಾ ಹೋಗಿದ್ದೇವೆ. ಇವಕ್ಕೆ ಕಂಟೂರ್ ಪಾಯಿಂಟ್ಸ್ ಅಂತ ಕರಿತೀವಿ, ಸಮಪಾತಳಿ ಬಿಂದುಗಳು.
ಸರ್, ಲಾಸ್ಟ್ ಇಯರ್
ಅದ್ರ ಗುಂಟ ನಾವು ಸುಣ್ಣ ಹಾಕಿ ರೇಖೆ ಹೇಳಿದೇವಲ್ಲ, ಇದು ಸಮಪಾತಳಿ ರೇಖೆ, ಕಂಟೂರ್ ಲೈನ್.
ಒಂದು ಮೀಟ್ರಿಗೆ ಒಂದು ಒಂದು ಕೆಲವೊಂದು ಎಲಿಮಿನೇಟ್ ಮಾಡಿ
ಸೊ ಇದರದ ಆಧಾರದ ಮೇಲೆ ಈಗ ಟ್ರೆಂಚ್ ಬಂಡು ನಿರ್ಮಾಣ ಆಗ್ಲಿಕ್ಕೆ ಶುರು ಆಗುತ್ತೆ.
ಸರ್, ಒಂದು ಸಂಶಯ ಏನಂದ್ರೆ, ಇಜಾರ್ ಹಿಂಗೆ ಇದೆ ಅಂತ ಅನ್ಕೋಣಲ್ಲ, ಯಾಕೆ ಹಿಂಗ್ ರೌಂಡ್ ಯಾಕೆ ಬರ್ತದೆ ಅಂತ, ಕರ್ವ್ ಯಾಕೆ ಬರ್ತದೆ ಅಂತ?
ಹೇಳಿ. ಹಾ, ನೀ ಹೇಳೋ ಪ್ರಕಾರ ಹಿಂಗ್ ಒಂದೇ ಕಡೆ ಇಳಿಜಾರಿದ್ರೆ ಅದು ಬೇರೆ ಬರೋದು.
ಹಾ,
ಇದು ಒಂದೇ ಕಡೆ ಇಲ್ಲ, ಆ ಕಡೆಯಿಂದ ಈ ಕಡೆ ಇಳಿಜಾರಿದೆ, ಈ ಕಡೆಯಿಂದ ಇಲ್ಲಿ ಇಳಿಜಾರಿದೆ, ಇಲ್ಲಿಂದ ಇಲ್ಲಿ
ಹೋಯ್ತು. ಹಾ,
ನಾಲ್ಕು ನಾಲ್ಕು
ಇಳಿಜಾರಿದೆ,
ಎಲ್ಲ ಕಡೆ ಇಜಾರದಿಂದ
ಕಡೆಯಿಂದ ಇದೆ.
ಎಲ್ಲಾ ಕಡೆ ಇಳಿಜಾರಿದ್ದಕ್ಕೆ ಹಿಂಗ್ ಬರುತ್ತೆ.
ಹಿಂಗ್ ಕರ್ವ್ ಬರುತ್ತೆ.
ಭೂಮಿ ಇದ್ರ
ಸೊ ಸ್ಟೇಟ್ ಆದ್ರೂ ಸ್ಟೇಟ್ ಬರ್ಬೋದು.
ಅದು ತೋರಿಸ್ತಾ ಇದೆ, ಹೀಗಿದೆ ನೋಡು, ಹೋಗ್ ಬರ್ತದೆ.
ಅಲ್ಲ, ಈ ಈ ತರ ಹೊಲ ಇರೋದ್ರಿಂದ ಎಲ್ರಿಗೂ ಸ್ವಲ್ಪ ಡೌಟ್ಸ್ ಕ್ಲಿಯರ್ ಆಯ್ತು ಇಲ್ಲಿ.
ಅದೇ.
ನೀವು ಡೈರೆಕ್ಟ್ ಇಳಿಜಾರ್ ಇದ್ದಿದ್ರೆ ನಿಮ್ಗೆ ಆಮೇಲೆ ಅದನ್ನ ಮಾಡಿ ಇದನ್ನ ಮಾಡಿದ್ರೆ ಕನ್ಫ್ಯೂಷನ್
ಇಲ್ಲ ಅಂದ್ರೆ ನಿನ್ನೆ ಎಕ್ಸಾಂಪಲ್ ನೀವು ಕೊಟ್ಟಾಗ,
ನಾನು ನಿನ್ನೆ
ಆಗೋದು.
ಇಲ್ಲ ಎಕ್ಸಾಂಪಲ್ ಕೊಟ್ಟಾಗ ಕರ್ವೇ ಇತ್ತದು.
ಎಕ್ಸಾಂಪಲ್ ಕೊಟ್ಟಿದ್ದು ಒಂದೇ ದಿಕ್ಕಲ್ಲಿ, ಒಂದೇ ದಿಕ್ಕಲ್ಲಿ ಇಳಿಜಾರಿತ್ತು.
ಹಾ, ಹಿಂಗ್ ಮೂಲಿ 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 ಹಿಂಗ್
ಅವಾಗ ಒಂದೇ ದಿಕ್ಕಲ್ಲಿ ಇಳಿಜಾರಿದ್ದಕ್ಕೆ ಅದು ಕರು ಬರ್ತದೆ.
ಆಯ್ತು.
ಇದು ಒಂದೇ ದಿಕ್ಕಲ್ಲಿ ಇಲ್ಲಲ್ಲ, ಇದು ಒಂದು.
ಅದು ಕರೆಕ್ಟ್ ಲೈನ್ ಬರುತ್ತೆ.
ನಾವು ಬಂದು ನೋಡಿದ ತಕ್ಷಣ ನಮ್ಗೆ ಏನ್ ಅನಿಸ್ತದೆ, ಇಲ್ಲೇನು ಇಳಿಜಾರಿಲ್ಲ ಅನ್ಸ್ಬಿಡುತ್ತೆ. ಈ ಮಾರ್ಕ್ ಮಾಡಿದ್ಮೇಲೆ ನೋಡಿ ಗೊತ್ತಾಗ್ತದೆ. ಇವಾಗ ಇದ್ರ ಟ್ರೆಂಚ್ ಮತ್ತು ಬಂಡು ಸೃಷ್ಟಿ ಮಾಡ್ಬೇಕಲ್ಲ, ಇದೇನ್ ಮಾರ್ಕ್ ಮಾಡಿದೇವಿ, ಈ ಮಾರ್ಕ್ದಿಂದ ಕೆಳಗಿನ ಭಾಗಕ್ಕೆ ಸಾಮಾನ್ಯ ಪ್ರತೀತಿ ಅಭ್ಯಾಸ ಹೆಂಗ್ ಮಾಡ್ತಾರೆ, ಇಲ್ಲಿಂದ ಕೆಳಗಿನ ಭಾಗಕ್ಕೆ ಟ್ರೆಂಚ್ ಮಾಡ್ತೇವೆ. ಸೊ ಟ್ರೆಂಚ್ ಮಾಡೋದ್ರಲ್ಲಿ ಆ ಮಣ್ಣು ಎಷ್ಟಿದೆ, ಅದ್ರ ಮಣ್ಣು ಯಾವ ಥರ ಇದೆ, ಮಳೆ ಯಾವ ಪ್ರಮಾಣದಲ್ಲಿ ಬೀಳುತ್ತೆ, ಮತ್ತೆ ಆ ಜಮೀನಲ್ಲಿ ಏನು ಡಿಸೈನ್ ಮಾಡ್ಲಿಕ್ಕೆ ಹೋಗ್ತಿದ್ದಾರೆ, ಅದೆಲ್ಲ ಆಧಾರದ ಮೇಲೆ ಟ್ರೆಂಚಿನ ಅಗಲ ಮತ್ತು ಆಳ ನಾವು ಡಿಸೈಡ್ ಮಾಡಲಿಕ್ಕೆ ಸಾಧ್ಯತೆ ಇದೆ. ಸಾಮಾನ್ಯವಾಗಿ ಏನು ಮಾಡ್ತೀವಿ, ನೀರು ಜಾಸ್ತಿ ಹಿಡಿದಿಟ್ಕೊಳ್ಳೋ ಸಲಕ್ಕೆ ಅನುಕೂಲ ಆಗ್ಲಿಕ್ಕಂತ ಮಾಡ್ತಾ ಇರ್ತೀವಿ. ಸೊ ಆರು ಅಡಿ ಅಗಲ, ಎರಡು ಅಡಿ ಆಳ, ಇದು ಸಾಮಾನ್ಯವಾಗಿ ಮಾಡೋದು.
ಎರಡು ಅಡಿ ಆಳಕ್ಕೆ ಹೋದ ಹೋಗಕ್ಕೆ ಸಾಧ್ಯ ಇಲ್ಲ ನನಗೆ, ಸಾರಿ ಎರಡು ಅಡಿಕ್ಕಿಂತ ಆಳಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಇದೆ, ಮಣ್ಣು ಸಿಗ್ತಾ ಇದೆ, ಹೋಗ್ಬೋದು ಅಂದಾಗ ಅಗಲ ಕಡಿಮೆ ಮಾಡಿಕೊಂಡು ಆಳಕ್ಕೆ ಹೋಗ್ಲಿಕ್ಕೂ ಜಾಸ್ತಿ ಇದೆ.
ಆಳಕ್ಕೆ ಹೋಗ್ಬೋದು.
ಸಾಮಾನ್ಯವಾಗಿ ಇವಾಗ ಒಂದಡಿ ಹೋದ್ಮೇಲೆ ಒಂದೂವರೆ ಅಡಿ ಹೋದ್ಮೇಲೆ ಗಟ್ಟಿ ನೆಲ ಬಂದ್ರಾಗ ಆಳಕ್ಕೆ ಹೋಗೋಕ್ಕಾಗಲ್ಲ, ಆವಾಗ ಅಗಲ ಜಾಸ್ತಿ ಮಾಡ್ಕೋಬೇಕು, ನೀರು ಹಿಡಿಯೋ ಸಾಮರ್ಥ್ಯನ ಹೆಚ್ಚು ಮಾಡ್ಕೊಳ್ಳೋ ಸಲುವಾಗಿ ಅಗಲ ಮಾಡ್ಕೋತೀವಿ.
ಅಗಲ
ಇಲ್ಲ ನಮ್ಮ ಆಳ ಇದೆ ಮಣ್ಣು ಸಿಗ್ತದೆ ಅಂತ ಆದರೆ ಅಗಲ ಕಡಿಮೆ ಮಾಡಿಕೊಂಡು ಆಳ ಜಾಸ್ತಿ ಮಾಡ್ಕೊಳಿಕ್ ಹೋಗುತ್ತೆ. ಆಳ ಎಷ್ಟು ಜಾಸ್ತಿ ಮಾಡ್ಬೋದು? ಬಕೆಟ್ ಅವನಿಗೆ ಒಂದ್ಸಲ ನೀರು ತೆಗೆದ್ರೆ ಮೂರು ಅಡಿ ಹೋಗ್ಲಿಕ್ಕೆ ಸಾಧ್ಯ ಇದೆ, ಅದಕ್ಕೆ ಜಾಸ್ತಿ ಅವನಿಗೆ ಹೋಗೋಕೆ ಕಷ್ಟ ಆಗುತ್ತೆ. ಸೊ ನಾಲ್ಕು ಅಡಿ ಅಗಲ ಮೂರು ಅಡಿ ಆಳ ಅದೊಂದು ಸೈಜ್ ಮಾಡ್ಕೋಬೋದು. ಇಲ್ಲ ಆರು ಅಡಿ ಅಗಲ ಎರಡು ಅಡಿ ಆಳ ಅದೊಂದು ಸೈಜ್ ಮಾಡ್ಕೋಬೋದು.
ಎರಡು ಅಡಿ ಆಳ.
ಇವಾಗ ನೀವು ನಾಲ್ಕು ಅಡಿ ಅಗಲ ಇಮ್ಯಾಜಿನ್ ಮಾಡ್ರಿ, ಹೌದಾ? ಇಲ್ಲಿವರೆಗೆಲ್ಲ ಮಣ್ಣು ತೆಗಿತಾರೆ. ಮಣ್ಣು ತೆಗೆದಾದ್ಮೇಲೆ ಬಂಡ್ ಮಾಡಬೇಕು, ಒಡ್ಡು ಹಾಕೋಬೇಕು. ಒಡ್ಡು ಹಾಕ್ಬೇಕಾದ್ರೆ ನಾವೇನು ಮಾಡ್ತೀವಿ, ಆ ಆ ಟ್ರೆಂಚ್ ಎಂಡಿಂದ ಸ್ವಲ್ಪ ಅಂತರ ಬಿಟ್ಕೊಂಡು ಆಮೇಲೆ ಮಣ್ಣು ಹಾಕಿ ಬಂಡನ್ನು ಸೃಷ್ಟಿ ಮಾಡ್ತೀವಿ, ರೈಟ್? ಇದು ಇನ್ನೊಂದರಲ್ಲಿ ಮಾರ್ಕ್ ಮಾಡಿ ಆವಾಗ ಜೆ ಸಿ ಬಿಯಿಂದ ಕೆಲಸ ಮಾಡಿ ಅದನ್ನು ಮಾಡಿ ತೋರಿಸ್ತೀವಿ. ಇದ್ರಲ್ಲಿ ಏನೋ ಡೌಟ್ ಬಂತಾ?
ಎಷ್ಟು ಅಗಲ ಬರ್ತೈತಿ? ಮೂರು ಅಡಿ ಮೂರು.
किसका दिया? बंद कर देना, देखो।